ಸರ್ಕಾರದಿಂದ ನಮಗೂ ನೌಕರರ ಭದ್ರತೆ, ವೇತನದ ಭದ್ರತೆ, ನಿವೃತ್ತಿ ಲಾಭಗಳು ಮೊದಲಾದ ಅನುಕೂಲಗಳನ್ನು ನೀಡಬೇಕೆಂದು ಸಂಘದ ಸಂಸ್ಥಾಪಕ ಅಧ್ಯಕ್ಷ ಅನಂತರಾಮು ಒತ್ತಾಯಿಸಿದರು. ಪಟ್ಟಣದ ಚನ್ನಕೇಶವ ದಾಸೋಹ ಭವನದಲ್ಲಿ ಹಮ್ಮಿಕೊಂಡಿದ್ದ ತಾಲೂಕಿನ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘಗಳ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಬೇಲೂರು ಇವರ ಸರ್ವ ಸದಸ್ಯರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ನಾವು ಗ್ರಾಮೀಣ ಮಟ್ಟದ ಸಹಕಾರ ಸಂಘಗಳಲ್ಲಿ ಸೇವೆ ಸಲ್ಲಿಸುತ್ತಿದ್ದರೂ ನೌಕರರಿಗೆ ಭದ್ರತೆ ಇಲ್ಲದೆ ರಾಜ್ಯ ಸರ್ಕಾರದ ಸಿಬ್ಬಂದಿಯಂತೆ ಯಾವುದೇ ಭರವಸೆ ಅಥವಾ ಸೌಲಭ್ಯಗಳಿಲ್ಲ. ನಾವು ದುಡಿದು ಜೀವನ ಸಾಗಿಸಬೇಕಾದ ಸ್ಥಿತಿಯಲ್ಲಿದ್ದೇವೆ. ಸರ್ಕಾರದಿಂದ ನೌಕರರ ಭದ್ರತೆ, ವೇತನದ ಭದ್ರತೆ, ನಿವೃತ್ತಿ ಲಾಭಗಳು ಮೊದಲಾದ ಅನುಕೂಲಗಳನ್ನು ನಮಗೆ ನೀಡಬೇಕೆಂದು ನಮ್ಮ ಆಗ್ರಹವಾಗಿದೆ ಎಂದರು. ಈ ಸಂಘವನ್ನು ಹಾಸನ ಜಿಲ್ಲೆಯಲ್ಲಿ ಪ್ರಥಮವಾಗಿ ನೋಂದಾಯಿಸಲಾಗಿದ್ದು, ಇದು ನೌಕರರ ಭವಿಷ್ಯಕ್ಕಾಗಿ ಶ್ರೇಯಾಭಿವೃದ್ಧಿಗಾಗಿ ಹೆಜ್ಜೆಯಾಗಿದೆ. ನೌಕರರ ಕ್ಷೇಮಾಭಿವೃದ್ಧಿಗೆ ಸರಿಯಾದ ಮಾರ್ಗದರ್ಶನ, ನೆರೆಹೊರೆಯ ಸಂಘಟನೆಗಳ ಬೆಂಬಲ ಮತ್ತು ಸರ್ಕಾರದ ಸ್ಪಂದನೆ ಅಗತ್ಯವಾಗಿದೆ ಎಂದು ಹೇಳಿದರು. ತಾಲೂಕು ವಿವಿಧೋದ್ದೇಶ ಗ್ರಾಮೀಣ ಕೃಷಿ ಸಹಕಾರ ಸಂಘಗಳ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಕೆಪಿ ಜಗದೀಶ್ ಅಧಿಕಾರ ಸ್ವೀಕರಿಸಿ ಮಾತನಾಡಿ, ತಾಲೂಕಿನಲ್ಲಿ ಈಗಾಗಲೇ 30 ಸಹಕಾರ ಸಂಘಗಳು ಇದ್ದು ಸುಮಾರು 105 ಜನ ಇಲ್ಲಿ ನೌಕರರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಇಲ್ಲಿ ಪ್ರತಿಯೊಬ್ಬರಿಗೂ ಸಹ ರೈತರ ಸಂಕಷ್ಟವನ್ನು ಅರಿತು ಅವರ ಸೇವೆಯನ್ನು ಮಾಡುತ್ತಿದ್ದೇವೆ. ಆದರೆ ನಮಗೆ ಸರ್ಕಾರದ ವತಿಯಿಂದ ಯಾವುದೇ ಭದ್ರತೆ ಇಲ್ಲ. ಈಗಾಗಲೇ ನಾವೆಲ್ಲ ನಮ್ಮ ಕ್ಷೇಮಾಭಿವೃದ್ಧಿಗಾಗಿ ಸರ್ಕಾರದ ಮಟ್ಟದಲ್ಲಿ ಮನವಿ ಸಲ್ಲಿಸಿದ್ದೇವೆ. ಆದರೆ ಅದು ಅಲ್ಲಿಗೆ ಸೀಮಿತವಾಗಿದೆ. ನಮ್ಮನ್ನಾಳುತ್ತಿರುವ ಜನಪ್ರತಿನಿಧಿಗಳು ಇದರ ಬಗ್ಗೆ ಚರ್ಚಿಸದೇ ಇರುವುದು ವಿಪರ್ಯಾಸ. ಅಲ್ಲದೆ ಈಗಾಗಲೇ ಎಲ್ಲ ಸಹಕಾರ ಸಂಘಗಳಲ್ಲಿ ಎಲ್ಲ ದಾಖಲೆಗಳು ಡಿಜಿಟಲೀಕರಣ ಆಗುತ್ತಿರುವುದರಿಂದ ಅದರ ಬಗ್ಗೆ ಹೆಚ್ಚಿನ ಗಮನ ನೀಡಬೇಕು. ರೈತರಿಗೆ ಎಲ್ಲ ರೀತಿಯ ಸಹಕಾರ ನೀಡಬೇಕು. ಇದರ ಜೊತೆಯಲ್ಲಿ ರಸಗೊಬ್ಬರ, ಕೀಟನಾಶಕ, ಅವರಿಗೆ ಸಿಗುವ ಸವಲತ್ತುಗಳನ್ನು ನೀಡುವ ಜೊತೆಗೆ ಸರ್ಕಾರದ ಸವಲತ್ತು ಪಡೆಯಲು ಈ ಸಂಘ ನಮಗೆ ದಾರಿಯಾಗಿದ್ದು, ಸಂಘದ ಪದಾಧಿಕಾರಿಗಳು, ಎಲ್ಲ ನೌಕರರು ಸಂಘದ ಸದಸ್ಯರಾಗಿ ಸೇರುವ ಮೂಲಕ ನಮ್ಮ ಹಕ್ಕು ಹುದ್ದೆಗಾಗಿ ಸಂಘರ್ಷ ಮಾಡುವ ಬದಲು ಸಂಘದ ಬಲವನ್ನು ಶಕ್ತಿಶಾಲಿಯಾಗಿ ಬೆಳೆಸಬೇಕೆಂಬ ಕರೆ ನೀಡಿದರು.
ಮಾರ್ಗದರ್ಶನವನ್ನು ನೀಡಬೇಕು. ಯಾಕೆಂದ್ರೆ ಸರ್ಕಾರ ಬೇರೆ ಬೇರೆ ರೀತಿಯಾದಂಥ ಅನುಷ್ಠಾನಗಳನ್ನು ಗೊಳಿಸ್ತಾ ಇದೆ. ಹೇಳ್ದಂಗೆ ಸಾಫ್ಟ್ವೇರ್, ಹೊಸ ಭಾರತ ಸರ್ಕಾರದ ಸಾಫ್ಟ್ವೇರ್, ಯಾಕೆಂದ್ರೆ ಅದಕ್ಕೆ ತರಬೇತಿನೇ ನೀಡಿಲ್ಲ. ನೀವು ಮಾಡಿ ಮಾಡಿ 31/3/22 ಮುಗಿಸಿ ಅದರಲ್ಲೇ ಆಡಿಟ್ ಮಾಡ್ಬೇಕು ಅಂತ ಹೇಳಿದ್ರೆ ಯಾರು ಸರಿಯಾದ ತರಬೇತಿ ಇಲ್ಲ, ಕೊಡೋರಿಗೆ ಸರಿಯಾದ ತರಬೇತಿ ಇಲ್ಲ. ಆದರೂ ನಮಗೆ ಒತ್ತಡ ಮಾತ್ರ ಸಿಕ್ಕಾಪಟ್ಟೆ ಇದೆ. ಶನಿವಾರ ಭಾನುವಾರ ಸಹ ಕೆಲಸ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಈ ರೀತಿಯಾದ ಕೆಲಸದ ಒತ್ತಡಗಳು ಇದೆ. ಒತ್ತಡಗಳಿದ್ರೂ ಸಹ ಯಾಕೆಂದ್ರೆ ನಾವು ಮುಂದಿನ ಒಂದು ಜನರೇಷನ್, ಇವತ್ತಿನ ಜನರೇಷನ್ಗೆ ನಾವೆಲ್ಲ ಆಗ್ಲೇಬೇಕು. ಯಾಕೆಂದ್ರೆ ನಾವು ಪಾರದರ್ಶಕವಾಗಿ ಕೆಲಸ.
ವರದಿಯ ಪ್ರಕಾರ ಈ ಸಂಘಗಳ ಮೂಲಕ ಎಲ್ಲ ವಹಿವಾಟನ್ನು ಇವತ್ತು ರೈತರಿಗೆ ತಲುಪುವಂತಹ ಎಲ್ಲ ವ್ಯವಹಾರಗಳನ್ನು ಕೂಡ ನಮ್ಮ ಸಂಘಗಳ ಮೂಲಕನೇ ಆಗೋದು, ಇನ್ನು ಮುಂದೆ ಆಗೋದು ಕೂಡ ನಮ್ಮ ಸಂಘಗಳ ಮೂಲಕನೇ. ಇವತ್ತು ಎಂಟೈರ್ ತಾಲೂಕು ಇವತ್ತು ಏನು ನಾವಿಲ್ಲಿದ್ದೀವಿ, ಎಂಟೈರ್ ತಾಲೂಕು ಜನರ ಜೊತೆ ಪೂರ್ಣ ಹೊಂದಾಣಿಕೆಯನ್ನು ಹೊಂದ್ಕೊಂಡಿರೋ ಅಂಥವ್ರು ನಾವು.
ಈ ಸಂದರ್ಭದಲ್ಲಿ ನೂತನ ಕಾರ್ಯಕಾರಿ ಮಂಡಳಿ ಆಯ್ಕೆ ಮಾಡಲಾಯಿತು. ಇದೇ ವೇಳೆ ಕಾರ್ಯದರ್ಶಿಯಾಗಿ ಸೋಮಶೇಖರ್, ಖಜಾಂಚಿಯಾಗಿ ಚರಣ್ ಸೇರಿದಂತೆ ಇತರರನ್ನು ಆಯ್ಕೆ ಮಾಡಲಾಯಿತು. ಈ ವೇಳೆ ರಕ್ಷಿತ್, ಶಿವಕುಮಾರ್, ಮೋಹನ್, ಗಿರೀಶ್, ರವಿಕುಮಾರ್, ಧರ್ಮೇಗೌಡ, ಅಭಿಷೇಕ್, ಜ್ಯೋತಿ, ಸುರೇಶ್, ಮಲ್ಲಿಕಾರ್ಜುನ, ರಂಗಸ್ವಾಮಿ ಇತರರು ಹಾಜರಿದ್ದರು. ಗಣೇಶ್, TV 46 news Kannada, Belur.
You are watching TV 46 News Kannada.